Hi guys, welcome back to ManjulaSanjay YouTube channel. ಇವತ್ತು ಮಂಗಳವಾರ. ಸೊ ಮಂಗಳವಾರ ಇವತ್ತು ನಮ್ಮ ಆಫೀಸಲ್ಲಿ ಹೊಸ ಬ್ಯಾಚ್, ಟ್ರೈನಿಂಗ್ ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಬೇಗ ರೆಡಿ ಆಗೋಣ ಅಂತೇಳಿ ಬೇಗ ಎದ್ದು ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ತಿಂಡಿಗೆ ಅಂತೇಳಿ ಚಪಾತಿ, ಚಪಾತಿಗೆ ಕುಂಬಳಕಾಯಿ ಪಲ್ಯ. ಸೊ ಕುಂಬಳಕಾಯಿ ಮನೇಲೇ ಇತ್ತು, ಸೊ ವೇಸ್ಟ್ ಆಗಬಾರ್ದು ಅಂಥೇಳಿ ಸೊ ಕುಂಬಳಕಾಯಿ ಪಲ್ಯ ಮಾಡಿದ್ದಾಯಿತು. ಚಪಾತಿಗೆ ಕುಂಬಳಕಾಯಿ ಪಲ್ಯ ಅಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ಲ, ಬಟ್ ಚೆನ್ನಾಗಿತ್ತು ತಿನ್ನೋದಕ್ಕೆ. ಇನ್ನು ಚಪಾತಿ ತಿಂದು ನಾನು ಮನೆ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡಿ ಸೊ ಆಫೀಸ್ಗೆ ಅಂತೇಳಿ ಹೊರಟೆ. ಅದಕ್ಕಿಂತ ಮುಂಚೆ ನನ್ನ ಮಗಳು ಕೆಲವೊಂದು ಬುಕ್ಸ್ ಎಲ್ಲ ಇತ್ತು, ಹಳೆಯ ಬುಕ್ಸ್ಗಳು, ಪೇಪರ್ಸ್ಗಳು, ಅದನ್ನೆಲ್ಲ ಕೊಡೋಣ ಅಂತೇಳಿ ಕರ್ಕೊಂಡು ಬಂದಳು. ಬೇಕಾಗಿರುವಂತಹ ನೋಟ್ಸು, ಸೆ ಇದು ಟೆಕ್ಸ್ಟ್ ಬುಕ್ಸು, ಕೆಲವೊಂದು ಕ್ವಶನ್ ಪೇಪರ್ಸ್ ಎಲ್ಲ ಅವಳ ಏನಿತ್ತು ಜೂನಿಯರ್ಸ್ಗೆ ಎಲ್ಲ ಕೊಟ್ಟಳು. ಇನ್ನು ಕೆಲವೊಂದು ನೋಟ್ಸ್ಗಳು, ರಫ್ ಬುಕ್ಸ್ಗಳೆಲ್ಲ ಏನು ಯೂಸ್ ಮಾಡಿದ್ಲು ಅದೆಲ್ಲ ವೇಸ್ಟಾಗಿ ಹಾಗೇ ಇತ್ತು. ಸೊ ಅದು ಜೊತೆಗೆ ಸ್ವಲ್ಪ ನ್ಯೂಸ್ ಪೇಪರು ಎಲ್ಲನೂ ತೆಗೆದು ಕೊಡೋಣ, ಸೊ ಮನೇನೂ ಪೂರ್ತಿ ನೀಟಾಗಿ ಕ್ಲೀನ್ ಆಗುತ್ತೆ ಅಂತೇಳಿ ಕೊಡೋಕ್ಕಂತ ಹೇಳಿ ಬಂದೆ. ಸೊ ಅದೆಲ್ಲ ಪೂರ್ತಿ ಕೊಟ್ಟು ಇನ್ನು ನಾನು ರೆಡಿಯಾಗಿ ಆಫೀಸಿಗೆ ಬೇರೆ ಬೇಗ ಹೊರಡಬೇಕಿತ್ತು. ಇನ್ನು ಅಲ್ಲಿಂದ ಬಂದು ಕ್ವಿಕ್ಕಾಗಿ ರೆಡಿಯಾಗಿ ಸೊ ಹೊರಟೆ. ಯಾಕೆಂದರೆ ಇವತ್ತು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಸೊ ಮನೇಲೇ ಒಂದಿಬ್ಬರು ಬರ್ತೀನಿ ಅಂತ ಹೇಳಿದರು ನಮ್ಮ ಕಡೆಯಿಂದ. ಸೊ ಅವರೆಲ್ರಿಗೂ ಫಾಲೋಅಪ್ ಮಾಡಿಕೊಂಡು ಆಫೀಸ್ಗೆ ಹೊರಟೆ. ಇನ್ನು ಆಫೀಸ್ಗೆ ಬರ್ತಿದ್ದಂಗೆ ಬೆಳಗ್ಗೆನೇ ಫುಲ್ ಸ್ವಲ್ಪ ಬಿಸಿಲಿತ್ತು. ಸೊ ಹಾಗಾಗಿ ಒಟ್ಟಿಗೆ ಮೇಲೆ ಹೋಗೋಕ್ಕಿಂತ ಮುಂಚೆ ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತೇಳಿ ಜ್ಯೂಸ್ ಕುಡಿಯೋಕ್ಕೆ ಅಂತ ಬಂದೆ. ಸೊ ಇಲ್ಲಿ ಈರುಳ್ಳಿಕಾಯಿ, ನಿಂಬೆಹಣ್ಣು ತುಂಬ ಚೆನ್ನಾಗಿರುತ್ತೆ. ಸೊ ನಿಂಬೆಹಣ್ಣು ಜ್ಯೂಸ್ ಚೆನ್ನಾಗಿ ತುಂಬ ಇಷ್ಟ ನನಗೆ. ಸೊ ಹಾಗಾಗಿ ನಿಂಬೆಹಣ್ಣು ಜ್ಯೂಸ್ ಕುಡ್ಕೊಂಡು ಹಾಗೆ ಆಫೀಸ್ಗೆ ಹೊರಟೆ. ನೋಡಿ ಎಷ್ಟು ಬಿಸಿಲಿದೆ, ಇಷ್ಟು ಬಿಸಿಲಲ್ಲಂತೂ ಜಾಸ್ತಿ ಓಡಾಡೋದಕ್ಕಾಗಲ್ಲ. ಅಭ್ಯಾಸ ಇರೋರ್ಗೆ ಏನು ಅನಿಸಲ್ಲ, ಅಭ್ಯಾಸ ಇಲ್ಲದೆ ಇರೋರ್ಗಂತೂ ಪೂರ್ತಿ ತಲೆನೋವು ಬರುತ್ತೆ. ಸೊ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಜನ ಬಂದಿದ್ದಾರೆ. ಇನ್ನೂ ಎಕ್ಸ್ಪೆಕ್ಟೇಷನ್ ಇದೆ, ಅಟ್ಲೀಸ್ಟ್ ಮಿನಿಮಮ್ ಒಂದು ಟ್ವೆಂಟಿ ಮೆಂಬರ್ಸ್ ಆದ್ರು ಬಂದರೆ ಸಾಕು. ಸೊ ಅವ್ರಿಗೆ ವೆಲ್ಕಮಿಗೆ ರೋಸ್ ಎಲ್ಲ ರೆಡಿಯಾಗಿ ಇದೆ, ರೆಡಿ ಮಾಡಿ ಇಟ್ಟಿದ್ದಾರೆ ಎಲ್ಲನೂ. ವೆಲ್ಕಮಿಂಗಿಗೆ ರೆಡ್ ರೋಸ್. ಅಂತೂ ಇಂತೂ ಒಂದು ತರ್ಟೀನ್ ಫೋರ್ಟೀನ್ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ತುಂಬ ಕಡಿಮೆನೇ ಆಯಿತು, ನಮ್ಮ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಇತ್ತು. ಸೊ ಇರೋರ್ಗೇ ಎಲ್ರಿಗೂ welcome ಮಾಡಿ, ನಮ್ಮ ಪ್ರಕಾಶ್ ಸರ್ ಬಂದಿದ್ದಾರೆ ಈ ಸಲ ಟ್ರೈನರ್ಗೆ, ಟ್ರೈನಿಂಗಿಗೆ. ಸೊ ಎಲ್ಲರನ್ನೂ welcome ಮಾಡಿ ಅವ್ರನ್ನ ಕೂರಿಸಿ ಕ್ಲಾಸೆಲ್ಲ ಸ್ಟಾರ್ಟ್ ಮಾಡಿದ್ದಾಯಿತು. ಇನ್ನು ಮಧ್ಯಾಹ್ನ ಊಟಕ್ಕೆ ಮೆಸ್ಸಿಂದ ಆರಾಮಾಗಿ ಊಟ ಬಂತು, ಮೊಸಪ್ಪು ಸಾರು, ಹಪ್ಳ. ನಾನು ಊಟ ಮಾಡಿದೆ. ಸೊ ಎಲ್ರಿಗೂ ಚಪಾತಿ ಪಲ್ಯ ಎಂದನು ಎಲ್ಲ ಬಂತು, ಚೆನ್ನಾಗಿತ್ತು. ಸೊ ನಾನು ಮಧ್ಯಾಹ್ನ ಒಳ್ಳೆ ಊಟ ಅಲ್ಲೇ ಮುಗಿಸ್ಕೊಂಡು ನನ್ನ ಒಂದು ಫಾಲೋಪಿಂಗ್ ಕೆಲಸ ಎಲ್ಲ ಮುಗೀತು. ಸೊ ಆರಾಮಾಗಿ ಮನೆಗೆ ಹೊರಡೋಣ ಅಂತೇಳಿ ಬಂದೆ. ಸೊ ಮಧ್ಯಾಹ್ನ ಅಂತೂ ಸಖತ್ ಬಿಸಿಲು ನೋಡಿ, ಛತ್ರಿ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ಅಷ್ಟು ಬಿಸಿಲಿದೆ. ಇನ್ನು ಅರಸು ರೋಡಲ್ಲಂತೂ ಕೇಳೋದೇ ಬೇಡ.
ಅರಸು ರೋಡಲ್ಲಿ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದಕ್ಕಿಂತ ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿರುತ್ತೆ, ಬಟ್ ಅಷ್ಟೇ ಕಾಸ್ಟ್ಲಿ ಆಗಿರುತ್ತೆ. ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೋ ಕಾಸ್ಟ್ಲಿ ಪ್ರೈಸಸ್ ಕೂಡ ಅಷ್ಟೇ ಇರುತ್ತೆ. ನೋಡಿ, colour white colour, pink colour ಡ್ರೆಸ್ಸಸ್ಗಳು ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಇಲ್ಲಿ. ಸ್ಯಾರೀಸ್ ಇರ್ಬೋದು, ಡ್ರೆಸ್ಸಸ್ ಇರ್ಬೋದು, ಒಳ್ಳೊಳ್ಳೆ ಶಾಪ್ಗಳಿದೆ. ಜೊತೆಗೆ ಈಗ ಚಾಟ್ ಸೆಂಟರ್ಗಳು ಕೂಡ ಕೆಲವೊಂದು ಓಪನ್ ಮಾಡಿದ್ದಾರೆ. ದೋಸೆಸ್ ಇರ್ಬೋದು, ಜ್ಯೂಸ್ಗಳಿರ್ಬೋದು. ಸೊ ರಾಘವೇಂದ್ರ ಬೇಕ್ರಿ ಕೂಡ ಇದೇ ರೋಡಲ್ಲಿರೋದು. ಸಂಜಯ್ ಜ್ಯುವೆಲರ್ಸ್ ಇದೆ, ಜ್ಯುವೆಲರ್ಸ್ ಅಂಗಡಿಗಳಿದೆ, ಜೊತೆಗೆ ಬ್ಯಾಂಕ್ಗಳಿದೆ. ಅದನ್ನು ಬಿಟ್ಟರೆ ಜಾಸ್ತಿ ಬಟ್ಟೆ ಅಂಗಡಿಗಳಿದೆ. ಇದು ದೇವಸ್ಥಾನ, ಜ್ಯುವೆಲರ್ಸ್ ಅಂಗಡಿ, ಬಟ್ಟೆ ಅಂಗಡಿಗಳು ತುಂಬ ಇದೆ. ಸ್ಯಾರೀಸ್ಗಳು ತುಂಬ ಚೆನ್ನಾಗಿರುತ್ತೆ, ಮಾಡ್ರನ್ ಡ್ರೆಸ್ಗಳು ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಟಾಪು ಲೆಗ್ಗಿನ್ಸ್ಗಳು ತೊಗೋಬೇಕು ಅಂದರೆ ಅದು ತುಂಬ ಚೆನ್ನಾಗಿರುತ್ತೆ. ಸೊ ಮದುವೆ ಕಲೆಕ್ಷನ್ಸ್ಗಳಿಗೆ ಅಂತಲೇ ಬೇರೆ ಬೇರೆ ಶಾಪ್ಗಳಿದೆ. ಮತ್ತು ಸ್ಲಿಪ್ಪರ್ಸು, ಶೂ, ಬ್ರ್ಯಾಂಡೆಡ್ ಶೂಸ್ಗಳ್ದಿರತ್ತೆ. ವಾಚ್ ಅಂಗಡಿಗಳಿದೆ. ಬ್ಯಾಗು ಮೈಸೂರು ಟಾಪಲ್ಸ್ ಅಂತೂ ಎರಡು ಮೂರು ಅಂಗಡಿ ಇದೆ. ಅಲ್ಲೇ ನಾನು ಜಾಸ್ತಿ ಬ್ಯಾಗ್ಗಳನ್ನ ತೊಗೊಳೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ರಾಘವೇಂದ್ರ ಬೇಕ್ರಿ, ಇಲ್ಲಂತೂ ಒಂದಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಸಿಗುತ್ತೆ ಈ ರೋಡಲ್ಲಿ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ಈ ರೋಡಲ್ಲಿ ಶನಿವಾರ ಭಾನುವಾರ ಅಂತೂ ತುಂಬಾ ರಶ್ ಇರುತ್ತೆ, ತುಂಬ ಜನ ಶಾಪಿಂಗ್ ಮಾಡೋರು ಮಾಡ್ತಾರೆ. ಇನ್ನು ಮನೆ ಒಳಗೆ ಕುರುಕು ತಿಂಡಿ, ಇದಂತೂ ತುಂಬಾ ಫೇಮಸ್ ಆಗಿದೆ. ಇನ್ನು ಅಲ್ಲಿಂದ ಆರಾಮಾಗಿ ಮನೆಗೆ ಬಂದೆ. ಮನೆಗೆ ಬಂದು ಒಂದು ರೌಂಡು ಆರಾಮಾಗಿ ನಿದ್ದೆ ಮಾಡೋಣ ಅಂತೇಳಿ ನಿದ್ದೆ ಮಾಡ್ತಿದ್ದೆ. ಇನ್ನು ಸಂಜೆ ಒಳ್ಳೆ ಕಾಫಿ ಕುಡ್ಕೊಂಡು ನಾನೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಇನ್ನು ಮಳೆ ಸ್ಟಾರ್ಟ್ ಆಯಿತು. ಸೊ ಪೇಪರಲ್ಲಿ ಕೂಡ ಹಾಕಿದರು, ಕಂಟಿನ್ಯೂಸ್ ಆಗಿ ಒಂದು ಫೈವ್ ಡೇಸ್ ಮಳೆ ಇದೆ ಅಂತೇಳಿ. ತುಂಬಾ ಜೋರಾಗೆ ಬರ್ತಾಯಿತ್ತು. ಖುಷಿ ಆಯಿತು ಮಳೆ ಬರ್ತಾಯಿದೆ ಅಂತೇಳಿ. ಬಟ್ಟು ಸ್ವಲ್ಪ ಬಂದು ನಿಂತ್ಕೊಂಡ್ರೆ ಸೆಕೆ ಕೂಡ ಜಾಸ್ತಿ ಆಗುತ್ತೆ. ಬಟ್ ಮಳೆ ಬಂದಿದ್ದು ತುಂಬ ಖುಷಿ ಆಯಿತು. ಇನ್ನು ಮಳೆ ಬರ್ತಾಯಿತ್ತು ಹೊರಗಡೆ ಎಲ್ಲ ಪೂರ್ತಿ. ಇನ್ನು ನನ್ನ ಮಗಳು ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಆಮ್ಲೆಟ್ ಬೇಕು ಅಂತ ಕೇಳಿದ್ಲು ಅಂತೇಳಿ ಮಸಾಲ ಆಮ್ಲೆಟು, ಸಣ್ಣದಾಗಿ ಈರುಳ್ಳಿ ಹೆಚ್ಚಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿ, ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆಗೆ ಸಬ್ಸಿಗೆ ಸೊಪ್ಪಿದ್ದು ಇದ್ದರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನುಗ್ಗೆ ಸೊಪ್ಪಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಈಗ ಅದು ಯಾವುದೂ ಇರಲಿಲ್ಲ, ಜಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ, ಪೆಪ್ಪರು, ಸ್ವಲ್ಪ ಚಿಲ್ಲಿ ಪೌಡ್ರು ಆ್ಯಡ್ ಮಾಡಿ ಎಲ್ರಿಗೂ ಆಮ್ಲೆಟ್ ಹಾಕ್ಕೊಟ್ಟೆ. ಇನ್ನು ಊಟಕ್ಕೆ ಬಿಸಿ ಬಿಸಿ ಮುದ್ದೆ, ನುಗ್ಗೆಕಾಯಿ ಬೇಳೆ ಸಾರು ರೆಡಿ ಇತ್ತು. ಅದ್ರ ಜೊತೆಗೆ ಮಳೆ ಬರ್ತಿತ್ತಲ್ಲ ಅಂಥೇಳಿ ಎಲ್ರಿಗೂ ಆಮ್ಲೆಟ್ ಹಾಕ್ಕೊಟ್ಟೆ. ಸೊ ಬಿಸಿ ಬಿಸಿ ಊಟದ ಜೊತೆಗೆ ಬಿಸಿ ಆಮ್ಲೆಟು ಸಖತ್ತಾಗಿತ್ತು, ಒಳ್ಳೆ ಎಂಜಾಯ್.